ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುವಾನ್ ಭವತಿ. ಚಂದ್ರಮಾ ವಾ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುವಾನ್ ಭವತಿ. ಯ ಏವಂ ವೇದ ಯೋಪಾಮಾಯತನಂ ವೇದ ಆತ್ಮಾನಂ ಭವತಿ ಶತಾಯುಃ ಪುರುಷಶ್ಶತೇಂದ್ರಿಯಃ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಶ್ರೀರ್ವರ್ಚಸ್ವ
ವಾಯುಷ್ಯಮಾರೋಗ್ಯಂ
ಪಾವಮಾनं ಮಹೀಯತೆ.
ಧಾನ್ಯಂ ಧನಂ ಪಶುಂ ಬಹುಪುತ್ರಲಾಭಂ ಶತ ಸಂವತ್ಸರಂ ದೀರ್ಘಮಾಯುಃ.
ಆತ್ಮೀಯ ಭಕ್ತಾದಿಗಳೇ, ಗೌರವಾನ್ವಿತರೇ, ಈ ದಿನ ನಮ್ಮ ಸುಬ್ರಹ್ಮಣ್ಯ ನಗರದ ರಾಘವೇಂದ್ರ ಸ್ವಾಮಿ ಮಠ, ಸೋಸಲೆ ಮಠದ ಈ ಒಂದು ಪುಣ್ಯ ಕಾರ್ಯ ಇವತ್ತೇನು ಗುರು ರಾಘವೇಂದ್ರ ಸ್ವಾಮಿಗಳ ತೀರ್ಥರ ಆರಾಧನಾ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಮಸ್ತ ಭಕ್ತಾದಿಗಳು ಭಾಗಿಗಳಾಗಿದ್ದೀರಾ. ಆರಾಧನಾ ಸಂದರ್ಭದಲ್ಲಿ ವಿವಿಧ ರೀತಿಯಲ್ಲಿ ರಾಯರ ಸೇವೆಗಳು ನಡೆಯುವಂಥದ್ದಾಗ್ತದೆ. ಸಂಗೀತದ ಮೂಲಕ, ನೃತ್ಯದ ಮೂಲಕ, ಭಕ್ತಿಯ ಮೂಲಕ, ಅನ್ನದಾನ, ಈ ರೀತಿ ಹಲವಾರು ಸೇವೆಯ ಕಾರ್ಯಗಳು ಹಲವಾರು ರೀತಿ ನಡೆಯುವಂಥದ್ದಾಗುತ್ತೆ. ಈ ದಾರಿಯಲ್ಲಿ ಈ ಪುಣ್ಯ ದಿನ ದಿನಗಳ ಸಂದರ್ಭದಲ್ಲಿ ಸಮಾಜಮುಖಿಗಳು, ಧಾರ್ಮಿಕ ಮುಖಿಗಳು, ಸಾಂಸ್ಕೃತಿಕವಾಗಿಯೂ ಎಲ್ಲ ರೀತಿಯಾದಂಥ ಪುಣ್ಯ ಕಾರ್ಯಗಳನ್ನು ಮಾಡಿದಂಥ ಮಹಾನ್ ವ್ಯಕ್ತಿಗಳು ಹರಿಕಥಾ ವಿದ್ವಾನ್ ಸೋಸಲೆ ನಾರಾಯಣ ದಾಸರು. ಅವರ ಹೆಸರಿನಲ್ಲಿ ಒಂದು ಟ್ರಸ್ಟನ್ನು ಪ್ರಾರಂಭವನ್ನು ಮಾಡಿ ಅವರಿಗೆ ಗೌರವ ತರೋ ರೀತಿಯಲ್ಲಿ ಅವರ ಸ್ಮರಣೆ ಆಗಬೇಕು. ಮಹಾನ್ ಭಾವರು ಈ ಭೂಮಿಯಲ್ಲಿ ಬಂದು ಬಂದು ನೆಲೆಸಿ ಅವ್ರು ಮಾಡಿದಂಥ ಎಲ್ಲ ಪುಣ್ಯ ಕಾರ್ಯಗಳನ್ನು ಸ್ಮರಿಸ್ಕೊಳ್ಳುವಂಥದ್ದಾಗಬೇಕು. ಈ ದಾರಿಯಲ್ಲಿ ಅವರೆಲ್ಲ ಅಭಿಮಾನಿಗಳು, ವಿಶೇಷವಾಗಿ ಪ್ರಕಾಶ್ ಅವರು ಮತ್ತು ಅವರೆಲ್ಲ ಹಿತೈಷಿಗಳು, ಎಲ್ಲರೂ ಭಕ್ತಾದಿಗಳು ಎಲ್ಲರೂ ಸೇರಿ ಅವರ ಹೆಸರಿನಲ್ಲಿ ಇವತ್ತು ಪ್ರಶಸ್ತಿಯನ್ನ ಪ್ರಾರಂಭ ಸ್ಥಾಪನೆ ಮಾಡಿ ಪ್ರಾರಂಭವನ್ನು ಮಾಡಿದ್ದಾರೆ. ಇವತ್ತು ನಮ್ಮ ಸೌಭಾಗ್ಯ ನನಗೆ ಮತ್ತು ಮಂಜುನಾಥ್ ಅವರಿಗೆ ಹರಿಕಥಾ ವಿದ್ವಾನ್ ಸೋಸಲೆ ನಾರಾಯಣ ದಾಸ್ ಅವರ ಪ್ರಶಸ್ತಿ, ಸಾಮಾಜಿಕ ಸಮಾಜ ರತ್ನ ಅನ್ನುವಂಥ ಪ್ರಶಸ್ತಿ ಮೂಲಕ ನಮಗೆ ಗೌರವ ಸಲ್ಲಿಸುವಂಥದ್ದು, ಪ್ರಶಸ್ತಿ ಕೊಡುವಂಥದ್ದಾಗಿದೆ.
ಹಾಗಾಗಿ ನಮ್ಮಿಬ್ಬರ ಸೌಭಾಗ್ಯ ಅಂತ ಮಹಾನ್ ಭಾವರ ಹೆಸರಿನಲ್ಲಿರುವಂಥದ್ದನ್ನ ವಿಶೇಷವಾಗಿ ಈ ಆರಾಧನಾ ಸಂದರ್ಭದಲ್ಲಿ ನಡೀತಿರುವಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ನಮ್ಮೆಲ್ಲ ಇನ್ನೂ ಹೆಚ್ಚಿನ ಜವಾಬ್ದಾರಿ ಕೊಟ್ಟಂತ ಆಗುತ್ತೆ. ಹೆಚ್ಚಿನ ಜವಾಬ್ದಾರಿ, ತಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ನಂಬಿಕೆ ಇವೆಲ್ಲ ದೊಡ್ಡ ಶಕ್ತಿ. ಇವಕ್ಕೆ ನಾವೆಷ್ಟು ಈ ವಿಚಾರದಲ್ಲಿ ನಾವೆಷ್ಟು ಕೃತಜ್ಞತೆ, ವಿಶ್ವಾಸ, ಸೇವೆನ ಸಲ್ಲಿಸಿದ್ರು ಸಾಲಲ್ಲ. ಹಾಗಾಗಿ ಪ್ರತಿ ದಿನನೂ ನಮ್ಮಲ್ಲಿ ಒಳ್ಳೆಯದನ್ನ, ಒಳ್ಳೆ ವ್ಯಕ್ತಿತ್ವ, ಒಳ್ಳೆಯ ಆಲೋಚನೆಗಳನ್ನ ಬೆಳೆಸ್ಕೋತಾ ಹೋಗ್ತಾ ಇರಬೇಕು. ಸಮಾಜ ಮುಖಿಗಳಾಗಿರ್ಬೇಕು. ಎಷ್ಟು ಮಾಡಿದ್ರು ಕಮ್ಮಿನೇ. ಸೊ ನಾವು ಜಾಸ್ತಿ ಆಗಿದೆ ಇನ್ನೊಂದು ಅಂತ ಅಂದ್ಕೊಳ್ಳೋಂಥ ಮನಸ್ಥಿತಿಯಲ್ಲೇ ಇರೋಂಗಿಲ್ಲ. ಇನ್ನೂ ಚೆನ್ನಾಗಿ ಕಲಿತು ಇನ್ನೂ ಒಳ್ಳೆ ರೀತಿ, ಒಳ್ಳೆ ಭಾವನೆ, ಒಳ್ಳೆ ಸಮಾಜವನ್ನು ಕಟ್ಟಲಿಕ್ಕೆ ಸಾಂಸ್ಕೃತಿಕವಾಗಿಯೂ ಧಾರ್ಮಿಕವಾಗಿಯೂ ಎಲ್ಲ ವಿಚಾರಗಳ, ಶೈಕ್ಷಣಿಕ, ಆರೋಗ್ಯ, ಶಿಕ್ಷಣ ಎಲ್ಲ ಒಳಗೊಂಡಂತೆ ನಮ್ಮ ಸುಬ್ರಹ್ಮಣ್ಯ ನಗರ, ನಮ್ಮ ಮಲ್ಲೇಶ್ವರಂ, ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕ, ನಮ್ಮ ಭಾರತ, ನಮ್ಮ ವಿಶ್ವ, ನಮ್ಮ ಇಡೀ ಭೂಮಂಡಲಕ್ಕೆ ಒಳ್ಳೆಯದನ್ನು ಮಾಡಲಿಕ್ಕೆ ಸತತವಾಗಿ ತಾವೆಲ್ಲರೂ ಮಾಡ್ತಿದ್ದೀರಾ. ನೀವೆಲ್ಲರೂ ಮಾಡೋ ಪ್ರಯತ್ನದ ಜೊತೆಯಲ್ಲಿ ನಾವು ನಿಮ್ಮ ಜೊತೆಯಲ್ಲಿದ್ದು ಆ ಎಲ್ಲ ಸೇವೆಗಳಲ್ಲಿ ಭಾಗಿಗಳಾಗ್ತೀವಿ. ಯಾರು ತಾವು ಯಾರು ಏನನ್ನು ಬಯಸದೆ ಆ ಭಗವಂತನ ಆರಾಧನೆಯನ್ನು ಮಾಡ್ತಿರ್ತೀರಾ, ಜನರ ಲೋಕ ಕಲ್ಯಾಣಕ್ಕಾಗಿ ಪ್ರಾರ್ಥನೆ ಮಾಡ್ತೀರಾ. ಯಾರು ನಿಮ್ಗಾಗಿ ಒಳ್ಳೇದಾಗ್ಲಿ ಅಂತ ಯಾರು ಕೇಳ್ಕೊಳ್ಳೋದೇ ಇಲ್ಲ ಅಲ್ವಾ? ಹಾಗಾಗಿ ಇಷ್ಟೊಂದು ಕಾಳಜಿನ ಇಟ್ಕೊಂಡಿದ್ವಿ, ಇಷ್ಟು ಒಳ್ಳೆ ಭಾವನೆಗಳನ್ನು ಇಟ್ಕೊಂಡಿದ್ವಿ. ಈ ಭಾವನೆಗಳು ಇನ್ನೂ ಚೆನ್ನಾಗಿ ಅರಳಲಿ, ಇನ್ನೂ ಸಮಾಜನ ಒಂದು ಮಾಡಲಿ, ನಮ್ಮ ಭಕ್ತಿ ಇನ್ನು ಮುಗಿಲಿಗೇರಿ ಆ ಭಗವಂತನ ಸೇವೆ ನಡೆದು ನಮ್ಮ ಸಮಾಜ ರಾಮರಾಜ್ಯವಾಗಿ ನೋಡುವಂಥದ್ದಾಗಬೇಕು, ರಾಮರಾಜ್ಯ ನೋಡುವಂಥದ್ದಾಗಬೇಕು. ಯಾವಾಗಲೂ ನಮ್ಮ ಶ್ರೀರಾಮ ನೆಲೆಸಿದಂಥ ನಾಡು, ಶ್ರೀಕೃಷ್ಣರು ಎಲ್ಲರೂ ನಮ್ಮಲ್ಲಿ ಒಬ್ಬರಾಗಿದ್ದಂಥ ದೇವತಾ ಮಾನವರು ನಮ್ಮಲ್ಲಿ ಒಬ್ಬರಾಗಿ ಹೇಗೆ ಬಾಳಬೇಕು ಅಂತ ನಮಗೆ ಸಂದೇಶವನ್ನು ಕೊಟ್ಟು ಹೋದಂಥ ಈ ಪುಣ್ಯನ ನೆಲದಲ್ಲಿ ನಾವು ಇವತ್ತು ಬದುಕನ್ನು ಕಟ್ಕೊಂಡಿದ್ದೀವಿ. ಹಾಗಾಗಿ ಇವತ್ತು ಇಷ್ಟೆಲ್ಲ ಪ್ರೀತಿಯಿಂದ ನೀವು ಬರ್ಮಾಡ್ಕೊಂಡಿದ್ದೀರಾ, ಹಾಗಾಗಿ ಈ ಪ್ರಶಸ್ತಿಯನ್ನು ಕೊಟ್ಟಿದ್ದೀರಾ. ನಿಜಕ್ಕೂ ನಾವೆಲ್ಲ ಚಿರಋಣಿಗಳು ನಿಮಗೆ. ನಿಮ್ಮ ಭಾವನೆಗಳು ನಿಮ್ಮ ಭಾವನೆಗಳನ್ನು ಇವತ್ತೆಲ್ಲವನ್ನು ವ್ಯಕ್ತಪಡಿಸಿ ಪ್ರಶಸ್ತಿಯ ಮೂಲಕ ನಿಮಗೆಲ್ಲ ಕೊಟ್ಟು ಇನ್ನು ನೂರಾರು ಜನಕ್ಕೆ ನೀವು ಕೊಡುವಂಥದ್ದಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೊಟ್ಟು ಎಲ್ಲರಿಗೂ ಬೆಂತಟ್ಟುವಂಥ ಕೆಲಸ ಮಾಡೋದು ಒಳ್ಳೇದು. ಯಾವಾಗಲೂ ಬೆನ್ ತಟ್ಟಬೇಕು, ಉತ್ತೇಜನ ಕೊಡಬೇಕು, ಮಾನ್ಯತೆ ಕೊಡುವಂಥದ್ದು ಒಳ್ಳೆಯ ಸಂಸ್ಕೃತಿ ನಮ್ಮಲ್ಲಿ. ಹಾಗಾಗಿ ಈ ಪ್ರಯತ್ನ ಏನು ಮಾಡಿದ್ದೀರೋ ಅದಕ್ಕಾಗಿ ಮತ್ತೊಮ್ಮೆ ನಾನು ಎಲ್ಲರ ಪರವಾಗಿಯೂ ನಾನು ವೈಯಕ್ತಿಕವಾಗಿ ನಿಮಗೆ ಹೃದಯಪೂರ್ವಕವಾಗಿ ನನ್ನ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳು. ನಮಸ್ಕಾರ, ಎಲ್ಲರಿಗೂ ಧನ್ಯವಾದ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಎಲ್ಲರಿಗೂ ನನ್ನ ನಮಸ್ಕಾರ. ಶ್ರೀ ರಾಘವೇಂದ್ರ ಮುನ್ನೂರ ಐವತ್ತು ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನೆಯ ಶುಭಾಶಯಗಳು. ನಾನೇನು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ. ನಮ್ಮ ಹಿರಿಯರು ಎಲ್ಲನೂ ಹೇಳಿದ್ದಾರೆ. ಮುಂದೇನು ಹೇಳೋ ಸ್ಥಿತಿಲಿಲ್ಲ ನಾವು. ಏನು ಅಂದರೆ, ನಾವು ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ಕೊಂಡು ಹೋಗಬೇಕು, ರಾಯರಿಗೆ ಮೆಚ್ಚೋ ಥರ ಕೆಲಸ ಮಾಡಬೇಕು ಅನ್ನೋದೆರಡೇ ನಾನು ಮಾತಾಡೋದು. ನಿಮ್ಮೆಲ್ಲರಿಗೂ ನಮಸ್ಕಾರ.